ನಮಸ್ಕಾರ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಎಂದರೆ ಕೇವಲ ಹಬ್ಬ ಮಾತ್ರ ಅಲ್ಲ, ಇದು ಸೂರ್ಯದೇವನ ಆರಾಧನೆ, ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ದಿನ ಹಾಗೂ ನಮ್ಮ ಜೀವನದಲ್ಲಿ ಹೊಸ ಶುಭಾರಂಭ ಮಾಡುವ ಮಹತ್ವದ ಸಮಯ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಕ್ರಾಂತಿ ದಿನ ತಪ್ಪದೇ ಮಾಡಬೇಕಾದ ಮೂರು ಅತ್ಯಂತ ಮಹತ್ವದ ಕೆಲಸಗಳನ್ನು ತಿಳಿಸುತ್ತೇನೆ. ಅವುಗಳನ್ನು ಮಾಡಿದರೆ ಜೀವನದಲ್ಲಿ ಏನೆಲ್ಲ ಒಳ್ಳೆಯ ಫಲ ಸಿಗುತ್ತೆ ಎಂಬುದನ್ನು ಕೂಡ ನಾನು ತುಂಬ ವಿವರವಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಈ ಸಂಕ್ರಾಂತಿ ಬೇರೆ ಎಲ್ಲ ಸಂಕ್ರಾಂತಿಗಿಂತ ತುಂಬಾ ವಿಶೇಷ. ಸೂರ್ಯ ವಿಷ್ಣು ಮಿಲನ. ಈ ಬಾರಿ ಸಂಕ್ರಾಂತಿ ಮತ್ತಷ್ಟು ವಿಶೇಷವಾಗಲು ಕಾರಣ ಏನೆಂದರೆ ಹಬ್ಬದ ಜೊತೆಗೆ ಬಂದಿರುವ ಏಕಾದಶಿ ಕೂಡ ಹೌದು. ಜನವರಿ 14ರಂದು ಸೂರ್ಯನ ಆರಾಧನೆಯ ಜೊತೆಗೆ ಶ್ರೀಹರಿ ವಿಷ್ಣುವನ್ನು ಪೂಜಿಸುವ ಸುವರ್ಣ ಅವಕಾಶ. ಶಾಸ್ತ್ರಗಳ ಪ್ರಕಾರ ಏಕಾದಶಿ ಎಂದರೆ ವಿಷ್ಣು ಕೃಪೆ ದೊರೆಯುವ ದಿನ, ಸಂಕ್ರಾಂತಿ ಎಂದರೆ ಸೂರ್ಯದೇವನ ಮಹಾಪರ್ವಕಾಲ. ಈ ಎರಡೂ ಮಹಾಪುಣ್ಯಗಳು ಒಂದೇ ದಿನ ಬಂದರೆ ಮಾಡಿದ ಪುಣ್ಯ, ಮಾಡಿದ ದಾನ, ಮಾಡಿದ ಪೂಜೆ ಸಾಮಾನ್ಯ ದಿನಕ್ಕಿಂತ ಸಾವಿರಗಟ್ಟಲೆ ಹೆಚ್ಚು ಫಲ ನೀಡುತ್ತೆ ಎಂದು ನಂಬಲಾಗಿದೆ. ಇದು ಎಷ್ಟು ಅಪರೂಪ ಅಂದರೆ ಈ ರೀತಿಯ ಏಕಾದಶಿ ಸಂಕ್ರಾಂತಿ ಸಂಯೋಗ ಮತ್ತೆ ಬರೋದು ಸುಮಾರು 20 ವರ್ಷಗಳ ನಂತರ ಮಾತ್ರ. ಈ ಸಂಕ್ರಾಂತಿ ಮಿಸ್ ಮಾಡದೆ ಈ ಮೂರು ಕೆಲಸಗಳು ತಪ್ಪದೇ ಮಾಡಿ. ಈ ವರ್ಷ ಈ ಅವಕಾಶವನ್ನು ಮಿಸ್ ಮಾಡಿದರೆ ಮತ್ತೆ ಈ ಥರದ ಪುಣ್ಯ ಸಂಯೋಗಕ್ಕಾಗಿ 20 ವರ್ಷ ಕಾಯಬೇಕು. ಸಂಕ್ರಾಂತಿ ದಿನದ ಅತ್ಯಂತ ಮಹತ್ವದ ಕೆಲಸ ಎಂದರೆ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುವುದು. ಸೂರ್ಯದೇವನು ನಮ್ಮ ಜೀವನದ ಮೂಲ ಶಕ್ತಿ. ಹೇಗೆ ಅರ್ಘ್ಯ ಕೊಡಬೇಕು ಅಂತ ತಿಳಿಯೋದಾದರೆ, ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಸೂರ್ಯೋದಯದ ಸಮಯದಲ್ಲಿ ಸ್ನಾನ ಮಾಡಿ ಶುದ್ಧವಾದ ಬಟ್ಟೆ ಧರಿಸಿ ತಾಮ್ರದ ಪಾತ್ರೆಯಲ್ಲಿ ನೀರು ತೆಗೆದುಕೊಳ್ಳಿ. ಅದಕ್ಕೆ ಅಕ್ಕಿ, ಎಳ್ಳು, ಕೆಂಪು ಹೂವು ಅಥವಾ ಹೂವಿನ ದಳ ಸೇರಿಸಿ ಈ ನೀರನ್ನು ಸೂರ್ಯನ ಕಡೆ ಮುಖ ಮಾಡಿ ಅರ್ಪಿಸಬೇಕು. ಅರ್ಘ್ಯ ನೀಡುವಾಗ ಮನಸ್ಸಿನಲ್ಲಿ ಸೂರ್ಯದೇವ ನನಗೆ ಆರೋಗ್ಯ, ಶಕ್ತಿ, ಬುದ್ಧಿ ಕೊಡು ಎಂದು ಪ್ರಾರ್ಥಿಸಿ ಸಂಕಲ್ಪ ಮಾಡಿಕೊಳ್ಳಿ, ತಪ್ಪದೇ ನೆರವೇರುತ್ತೆ. ಎರಡನೆಯದಾಗಿ ಸಂಕ್ರಾಂತಿಯ ದಿವಸ ತಪ್ಪದೇ ಮಾಡಬಹುದಾದ ದಾನ ಎಳ್ಳು ಬೆಲ್ಲ ದಾನ ಮಾಡುವುದು. ಸಂಕ್ರಾಂತಿ ಅಂದ್ರೆ ಎಳ್ಳು, ಬೆಲ್ಲ, ಕಡಲೆ, ಕಬ್ಬು ಇವೆಲ್ಲ ನೆನಪಾಗೋದು ಸಹಜವೇ. ಆದರೆ ಸ್ನೇಹಿತರೆ, ಇವುಗಳನ್ನು ತಿನ್ನುವುದಷ್ಟೇ ಅಲ್ಲ, ದಾನ ಮಾಡುವುದು ಈ ದಿನದ ದೊಡ್ಡ ಪುಣ್ಯ ಕಾರ್ಯ. ಈ ದಿನ ತಪ್ಪದೇ ಇವುಗಳನ್ನು ದಾನ ಮಾಡಿ. ಯಾರು ಏನು ಕೊಡಬಲ್ಲರೋ ಅದನ್ನು ಮನಸಾರೆ ಕೊಡಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಇದರ ಅರ್ಥ ಸ್ನೇಹಿತರೆ, ಜೀವನದಲ್ಲಿ ಕಷ್ಟ ಸುಖ ಎರಡೂ ಇರುತ್ತೆ. ಒಳ್ಳೆಯದೇ ಮಾತಾಡಬೇಕು, ಒಳ್ಳೆ ಮನಸ್ಸು ಇಟ್ಕೊಳ್ಬೇಕು ಎಂಬ ಸಂದೇಶ ಈ ಸಂಪ್ರದಾಯದಲ್ಲಿದೆ. ದಾನ ಮಾಡಿದರೆ ಏನು ಫಲ? ಪಾಪ ನಿವಾರಣೆ, ಹಣಕಾಸಿನ ಸಮಸ್ಯೆ ಕಡಿಮೆಯಾಗುತ್ತೆ, ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಐಶ್ವರ್ಯ ವೃದ್ಧಿಯಾಗುತ್ತೆ ಎಂಬುದು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಸಂಕ್ರಾಂತಿ ದಿನ ಮಾಡಿದ ದಾನ 100 ಪಟ್ಟು ಫಲ ಕೊಡುತ್ತೆ ಎಂದು ಶಾಸ್ತ್ರಗಳಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗೂ ಮೂರನೆಯದಾಗಿ ಮನೆ ಶುದ್ಧೀಕರಣ ಮತ್ತು ಪೂಜೆ.
ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ಮುಂಚಿತವಾಗಿ ಮಾಡಬಹುದಾದ ಬಹಳ ಮುಖ್ಯ ಕೆಲಸ ಏನಂದರೆ ಮನೆ ಸ್ವಚ್ಛತೆ. ಮನೆ ಸ್ವಚ್ಛ ಮಾಡಬೇಕು. ಹಳೆಯ ಬೇಡವಾದ ವಸ್ತುಗಳನ್ನು ತೆಗೆದುಹಾಕಿ ಮನೆಯ ಮುಂದೆ ಸುಂದರ ರಂಗೋಲಿ ಹಾಕಿ ದೇವರ ಮನೆಯನ್ನು ದೀಪ ಹಚ್ಚಿ ಪೂಜೆ ಮಾಡಿ. ಸಾಧ್ಯವಾದರೆ ಎಳ್ಳಿನ ದೀಪ ಅಥವಾ ತುಪ್ಪದ ದೀಪ ಹಚ್ಚಿ. ಇದು ಬಹಳ ಒಳ್ಳೆಯದು ಹಾಗೂ ತುಂಬ ಶ್ರೇಷ್ಠ. ಇದರಿಂದ ಆಗುವ ಫಲ: ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಕುಟುಂಬದಲ್ಲಿ ಒಗ್ಗಟ್ಟು ಹೆಚ್ಚುತ್ತೆ, ಹೊಸ ಅವಕಾಶಗಳು ಬರುತ್ತೆ, ಲಕ್ಷ್ಮೀ ಕೃಪೆ ಸದಾ ದೊರೆಯುತ್ತೆ. ಶುದ್ಧ ಮನೆಗೆ ಮಾತ್ರ ದೇವರ ಕೃಪೆ ಇರುತ್ತೆ ಅನ್ನೋದು ನಮ್ಮ ಹಿರಿಯರ ನಂಬಿಕೆ. ಈ ಮೂರು ಕೆಲಸಗಳನ್ನು ನಿಷ್ಠೆಯಿಂದ ಮಾಡಿದರೆ ವರ್ಷಪೂರ್ತಿ ಆರೋಗ್ಯ, ಮನಃಶಾಂತಿ, ಐಶ್ವರ್ಯ, ಶುಭ ಫಲಗಳು ನಮ್ಮ ಜೀವನಕ್ಕೆ ಬರುತ್ತೆ. ಈ ದಿನ ಸೂರ್ಯನಿಗೆ ಆರ್ಯ, ವಿಷ್ಣು ಪೂಜೆ, ದಾನ, ಜಪ, ಒಳ್ಳೆ ಸಂಕಲ್ಪ ಮಾಡ್ಕೊಳ್ಳಿ. ಇವೆಲ್ಲ ಮಾಡಿದರೆ ಜನ್ಮ ಜನ್ಮಾಂತರದ ಪಾಪಗಳು ನಾಶವಾಗಿ ಮನೆಯಲ್ಲಿ ಸದಾ ಐಶ್ವರ್ಯ ನೆಲೆಸುತ್ತೆ, ಜೀವನದಲ್ಲಿ ಅಡ್ಡಿ ತಡೆಗಳು ದೂರವಾಗುತ್ತೆ. ಒಂದೇ ದಿನ ಸೂರ್ಯದೇವನ ಕೃಪೆ ಹಾಗೂ ವಿಷ್ಣು ಕೃಪೆ ದೊರೆಯುವ ಮಹಾ ಅಪರೂಪದ ದಿನ ಇದು. ಈ ದಿನವನ್ನು ಭಕ್ತಿ ಶ್ರದ್ಧೆಯಿಂದ ಉಪಯೋಗಿಸಿ ಎಲ್ಲ ಒಳ್ಳೆಯದಾಗುತ್ತೆ. ವರ್ಷದ ಮೊದಲ ಹಬ್ಬ ಸೂರ್ಯನ ಪಥ ಬದಲಾವಣೆಯ ಈ ಹಬ್ಬವನ್ನು ಭಾರತದಾದ್ಯಂತ ಬಹಳ ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸಲಾಗುತ್ತೆ. ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಲಿದ್ದು ಈ ದಿನವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತೆ. ಮಕರ ಸಂಕ್ರಾಂತಿ ದಿನದಂದು ಮಾಡುವ ದಾನಕ್ಕೆ ಹೆಚ್ಚಿನ ಮಹತ್ವವಿದೆ. ಮಕರ ಸಂಕ್ರಾಂತಿ ಹಬ್ಬವು ಸಾವಿರಾರು ವರ್ಷಗಳಿಂದ ಸಾಂಸ್ಕೃತಿಕ ಸಂಪ್ರದಾಯಗಳ ಸಂಕೇತವಾಗಿದೆ. ಇದು ಚಳಿಗಾಲದ ಅಂತ್ಯ ಮತ್ತು ಬೇಸಿಗೆಯ ಆರಂಭವನ್ನು ಸೂಚಿಸುತ್ತೆ. ಮಕರ ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ಎಳ್ಳು ಬೇಕೇ ಬೇಕು. ಎಳ್ಳಿನಿಂದ ಮಾಡಿದ ಸಿಹಿ ತಿನಿಸುಗಳನ್ನು ಎಲ್ಲರಿಗೂ ಹಂಚಿ ಒಳ್ಳೆಯ ಮಾತನಾಡು ಎಂದು ಶುಭ ಕೋರುವುದು ನಮ್ಮ ಸಂಪ್ರದಾಯವಾಗಿದೆ. ಈ ಶುಭ ದಿನದಂದು ಎಳ್ಳು ಬೆಲ್ಲ ಹಂಚುವುದು, ಗಾಳಿಪಟ ಹಾರಿಸುವುದು, ದೇವಸ್ಥಾನ ಪುಣ್ಯಕ್ಷೇತ್ರಗಳಿಗೆ ಹೋಗುವುದನ್ನು ಮಾಡುತ್ತಾರೆ. ಸಂಕ್ರಾಂತಿಯಂದು ನೀವು ವಿಶೇಷವಾಗಿ ಭೇಟಿ ನೀಡಬೇಕಾದ ದೇವಸ್ಥಾನಗಳು ಯಾವುದಾದ್ರೂ ಇದೆ ಅಂದರೆ ಅದು ಗವಿಗಂಗಾಧರೇಶ್ವರ ದೇವಸ್ಥಾನ. ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಅತ್ಯಂತ ಪುರಾತನವಾದ ಶಿವ ದೇವಸ್ಥಾನವಿದೆ. ಅದು ಗವಿಗಂಗಾಧರೇಶ್ವರ ದೇವಸ್ಥಾನ. ಸಂಕ್ರಾಂತಿ ಹಬ್ಬದಂದು ಭೇಟಿ ನೀಡಲೇಬೇಕಾದ ಅತ್ಯಂತ ಪ್ರಮುಖ ಆಲಯಗಳಲ್ಲಿ ಇದು ಕೂಡ ಒಂದು. ಈ ದೇವಸ್ಥಾನ ವಿಶೇಷತೆ ಏನೆಂದರೆ ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಸೂರ್ಯನ ಕಿರಣಗಳು ದೇವಸ್ಥಾನದಲ್ಲಿರುವ ನಂದಿಯ ಕೊಂಬಿನ ಮಧ್ಯದಿಂದ ಹಾದು ನೇರವಾಗಿ ಗವಿಯಲ್ಲಿರುವ ಶಿವಲಿಂಗವನ್ನು ಸ್ಪರ್ಶಿಸುತ್ತೆ. ಈ ಅದ್ಭುತವನ್ನು ನೋಡಲು ಸಾವಿರಾರು ಮಂದಿ ಭಕ್ತರು ಈ ದೇವಸ್ಥಾನಕ್ಕೆ ದರ್ಶನ ಮಾಡಲು ಬರುತ್ತಾರೆ. ಸಾಧ್ಯವಾದರೆ ಆ ಪುಣ್ಯ ದಿನ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಈ ಎಲ್ಲ ಮಾಹಿತಿಗಳು ನಿಮಗೆ ಉಪಯೋಗವಾಗಿದೆ ಎಂದು ಬಯಸುತ್ತಾ ಧನ್ಯವಾದಗಳು.